ಚಿಕ್ಕಬಳ್ಳಾಪುರ ಜಿಲ್ಲೆ ತೋಟಗಾರಿಕಾ ಬೆಳೆಗಳಿಗೆ ರಾಜಧಾನಿ. ಇಲ್ಲಿ ಹಣ್ಣು, ಹೂವು, ತರಕಾರಿ ಸೇರಿದಂತೆ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ತೋಟಗಾರಿಕಾ ರೈತನ ನಸೀಬು ತುಂಬಾ ಹದಗೆಟ್ಟಿದೆ. ದ್ರಾಕ್ಷಿಗೆ ಬೆಲೆ ಇಲ್ಲದೆ ತೋಟದಲ್ಲೇ ಕೊಳೆತ ವಿಚಾರ ನಿಮಗೆ ನೆನಪಿರಬಹುದು. ನಂತರ ಡ್ರ್ಯಾಗನ್ ಫ್ರೂಟ್ ಕೇಳೋರಿಲ್ಲದೆ ಬೀದಿ ಬೀದಿಗಳಲ್ಲಿ ಮಾರಾಟ ಮಾಡಿದ್ದೂ ನೋಡಿರಬಹುದು. ಮಾವು ಕೇಳೋರೇ ಇಲ್ಲದೆ ತಿಪ್ಪೆಗೆ ಹಾಕಿದ್ದೂ ಆಯಿತು. ಇದೀಗ ಆ ಸರತಿ ಹೂ ಬೆಳೆಗಾರನಿಗೆ ಬಂದಿದೆ. ಪ್ರಸ್ತುತ ಹೂ ಕೇಳೋರಿಲ್ಲದೆ ಟನ್ಗಟ್ಟಲೆ ಹೂವನ್ನು ತಿಪ್ಪೆಗೆ ಹಾಕಲಾಗುತ್ತಿದೆ. ಗೌರಿ ಗಣೇಶ ಮತ್ತು ಶ್ರಾವಣ ಮಾಸದಲ್ಲಿ 300 ರೂಪಾಯಿ ಇದ್ದ ಸೇವಂತಿಗೆ, ಗುಲಾಬಿ ಹೂವಿನ ಬೆಲೆ ಇದೀಗ 2 ರೂಪಾಯಿಗೂ ಕೇಳೋರಿಲ್ಲವಾಗಿದ್ದಾರೆ. ಉತ್ತಮ ಗುಣಮಟ್ಟದ ಗುಲಾಬಿ 10 ರೂಪಾಯಿಗೆ ಖರೀದಿಸಲಾಗುತ್ತಿದೆ. ಇನ್ನು ಸೇವಂತಿಗೆ ಮತ್ತು ಚೆಂಡು ಹೂವು ಉಚಿತವಾಗಿ ನೀಡಿದರೂ ಪಡೆಯೋರಿಲ್ಲವಾಗಿದ್ದಾರೆ. ಪ್ರಸ್ತುತ ಹೂ ಕೊಯ್ಲು ಮಾಡುವ ಆಳುಗಳಿಗೆ ನೀಡುವ ಕೂಲಿಯೂ ಬಾರದ ಸ್ಥಿತಿ ರೈತನಿಗೆ ಎದುರಾಗಿದ್ದು, ಇದರ ಸಹವಾಸವೇ ಬೇಡ ಎಂದು ತೋಟಗಳಲ್ಲಿಯೇ ಕೊಳೆಯಲು ಬಿಡಲಾಗಿದೆ. ಈ ವಿಚಾರ ತಿಳಿಯದೆ ಕೊಯ್ಲು ಮಾಡಿ ಮಾರುಕಟ್ಟೆಗೆ ತಂದ ರೈತರು ಗ್ರಾಹಕರಿಲ್ಲದೆ ತಂದ ಸಾಗಾಟದ ವೆಚ್ಚವೂ ಬಾರದೆ ಅಲ್ಲಿಯೇ ಸುರಿದು ಹೋಗುತ್ತಿದ್ದಾರೆ. ಈ ಕುರಿತು ಹೂವಿನ ರೈತ ರಾಮಾಂಜಿನಪ್ಪ ಮಾತನಾಡಿ, ರೈತರು ಎಲ್ಲರೂ ಹೂ ಬೆಳೆದ ಪರಿಣಾಮ ಇದೀಗ ಹೂವಿನ ಬೆಲೆ ಪಾತಾಳಕ್ಕೆ ಕುಸಿದಿದೆ. ಬೆಲೆ ಇಲ್ಲದೆ ಹೂ ಬೆಳೆಗಾರನ ಬದುಕು ಬೀದಿಗೆ ಬಂದಿದೆ. ಕೆಜಿ ಹೂವು 5 ರೂಪಾಯಿಗೆ ಕೇಳೋರಿಲ್ಲ, ಹೂ ಬಿಡಿಸೋ ಕೂಲಿಯೂ ಸಿಗುತ್ತಿಲ್ಲ. ಗೌರಿ ಗಣೇಶ ಹಬ್ಬದ ವೇಳೆ 4-5 ದಿನ ಉತ್ತಮ ಬೆಲೆ ಇತ್ತು. ಇದೀಗ ಹೂವಿನ ಬೆಲೆ ಪಾತಾಳಕ್ಕೆ ಕುಸಿದಿದೆ. ರೈತರು ತೋಟಗಳಲ್ಲಿಯೇ ಬಿಟ್ಟಿದ್ದಾರೆ. ಸರ್ಕಾರದಿಂದ ಹೂ ಬೆಳೆಗಾರನಿಗೆ ಯಾವುದೇ ಸಹಕಾರ ಅಥವಾ ಪರಿಹಾರ ಸಿಗುತ್ತಿಲ್ಲ. ಹಬ್ಬಗಳ ಸಮಯದಲ್ಲಿ ಮಳೆ ಬಂದ ಕಾರಣ ಹೂವು ಕೊಳೆತು ಕೈಗೆ ಸಿಗಲಿಲ್ಲ. ಇದೀಗ ಬೆಲೆ ಇಲ್ಲದೆ ಹೂ ಬೆಳೆಗಾರನ ಸಂಕಷ್ಟ ಎದುರಾಗಿದೆ ಎಂದು ಅಳಲು ತೋಡಿಕೊಂಡರು.
ಇದು ಏನಾಯ್ತಪ್ಪ ಅಂತಂದರೆ, ನಮ್ಮ ರೈತರಲ್ಲಿ ಒಂದು ಛಲ ಬಂದುಬಿಟ್ಟೈತೆ. ಯಾರು ಮುಂದೆ ಹೋಗ್ತಾರೋ ನಾವು ಹಿಂದೆ ಹೋಗ್ಬೇಕು ಅಂತ, ಪಕ್ಕಕ್ಕೆ ಹೋಗೋಣ ಅನ್ನಲ್ಲ. ಹೂವು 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 ಅಂತ ಹೇಳ್ಬಿಟ್ಟು ಎಲ್ಲ ಹೂವು ಹಾಕ್ಬಿಟ್ರು. ಯಾವಾಗ ವರ್ಷಕ್ಕೆ ಒಂದು 3 ಸತಿ ಮೂರು ತಿಂಗಳು ರೇಟ್ ಇರ್ತದೆ. ಆ 3 ತಿಂಗಳಲ್ಲಿ ಯಾರು ದುಡ್ಡು ಬರ್ತೈತೋ ಅವನಂತೂ ಬಚಾವು. ಈ ನೋಡಿ, ಈಗ ಈ ಪಿತೃಪಕ್ಷ ಬಂದಮೇಲೆ 5 ರೂಪಾಯಿ 10 ರೂಪಾಯಿ ಕೇಳೋರಿಲ್ಲ. ಚೆಂಡು ಹೂವು ಆದರೆ 100 150 ರೂಪಾಯಿ ಹೋಗ್ತಾಯಿತ್ತು, ಈಗ 5 ರೂಪಾಯಿ ಕೇಳೋರಿಲ್ಲ. ಅದು ನಮ್ಮ ರೈತ ಅರ್ಥ ಮಾಡ್ಕೊಳಲ್ಲ. ಹೆಚ್ಚು ಬೆಟ್ಟ ಹಾಕೋಣ ಅನ್ನಲ್ಲ, ಯಾರೋ ಒಬ್ರು ಹಾಕ್ತದೆ ಎಲ್ಲರೂ ಅದನ್ನೇ ಹಾಕ್ಬಿಡೋದೆ. ಹಿಂಗೆ ಆಗ್ಬಿಟ್ಟು ನಮ್ಮ ರೈತರಿಗೆ ಭಾರಿ ಸಂಕಷ್ಟ ಆಗ್ಬಿಟ್ಟದೆ. ಈಗ ಹಾಕಿದ್ದು ಕೂಲಿ ಕೂಡ ಬರ್ತಾಯಿಲ್ಲ. ನಾವು ಬಿಡಿಸ್ತೀವಲ್ಲ, ಹಾಕಿದ್ದು ವ್ಯವಸಾಯ ಮದ್ದುಗಳು ಇನ್ನೊಂದು ಬಿತ್ತೊಂದು ಬಿಡು, ಈ ಕೂಲಿಯವ್ರು ಕರ್ಕೊಂಡು ಅವ್ರು ಕೂಲಿ ಕೊಟ್ಟು ಬಿಡಿಸೋ ಕೂಲಿ ಕೂಡ ಬರ್ತಾಯಿಲ್ಲ. ಅದರಿಂದ ನಮ್ಮ ರೈತರಿಗೆ ಭಾರಿ ಕಷ್ಟ ಆಗೈತೆ. ಇನ್ನು ಗಣೇಶ ಹಬ್ಬಕ್ಕಂತೂ ಒಂದು 4-5 ದಿನ ಇತ್ತು ಅಷ್ಟೇ ರೇಟ್ ಸಾರಿ. ಇನ್ನಾಳು ಇದು ಸುಮಾರು ದಿನದ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ಕೊಂಡು ಬರ್ತಾ ಇತ್ತು. ಏನು ಭಾರಿ ಡೌನ್ ಆಗ್ಬಿಡ್ತು ಈಗ. ಅದು ನಮ್ಮ ರೈತರಿಗೆ ಭಾರಿ ಕಷ್ಟ ಆಗೈತೆ. ಇನ್ನೇನು ನಮ್ಮ ರೈತರಿಗೆ ಯಾರು ಅವ್ರು ಕೇಳೋರು, ಮಾರ್ಕೆಟ್ ತಗೊಂಡೋದ್ರು ಕೂಡ ಪಾಪ ಅವ್ರು ಹೋದ್ರೆ ತಾನೆ ಅವ್ರು ಹಾಕೋದು. ಅಲ್ಲಿ ಅವರು ಅವ್ರು ಎತ್ತಾಕಕ್ಕೆ ಮತ್ತೆ ಅವ್ರು ಕೂಲಿ ಕೊಡ್ಬೇಕಲ್ಲಿ. ಅದು ನಮ್ಮ ರೈತರು ಕೆಲವು ಜನ ಅಲ್ಲೇ ತೋಟದಲ್ಲೇ ಎತ್ತೆತ್ತಿ ಪಕ್ಕ ಬಿಸಾಕ್ತಾ ಇದ್ದಾರೆ.
ಬಿಸಾಕ್ತಿದ್ದಾರೆ.
ಅದರಿಂದ ಏನೋ ಸರ್ಕಾರ ಏನು ಮಾಡ್ತೈತೆ, ನಾವು ಸುಮ್ಮನೆ ಕೇಳ್ತೀವಿ ಅಷ್ಟೇ, ನಮ್ಮ ಬೆಂಬಲ ಬೆಲೆ ಕೊಡ್ರಿ ಅಂತ ಕೊಡ್ತೀವಿ ಅಂತಾರೆ, ಕೊಡಲ್ಲ. ಇದು ದೊಡ್ಡ ತಲೆನೋವು ನಮ್ಮ ರೈತರ ಕಡೆ ನೋಡೋರು ಇಲ್ಲ, ಸರ್ಕಾರದ ನಮ್ಮ ರೈತರ ಕಡೆ ನೋಡೋಣ ಅನ್ನೋರೇ ಇಲ್ಲ.
ಅಲ್ಲ, ಈಗ ರೈತರಾಗಿ.
ಸಂಕಷ್ಟ ಏನಪ್ಪ, ಈಗ ಕೆಲವು ರೈತರು ಮನೆ ಈಚೆಗೆ ಬರ್ತಾ ಇಲ್ಲ, ಮರ್ಯಾದೆಗೆ ಭಯಪಟ್ಟು ಇಲ್ಲಿ ಸಾಲಗಳು ಮಾಡಿರ್ತಾರೆ. ನಾನೇ ಅನ್ಕೋ, ನಾನೇ ವ್ಯವಸಾಯ ಅಂಗಡಿಯಲ್ಲಿ ಸಾಲ ಮಾಡಿದ್ದೀನಿ, ಮನೆ ಸ್ವಲ್ಪ ನನ್ನ ಕೃಷಿ ಅಂತ ಹಾಕಿದ್ನಿ, ಮಳೆ ಬಂದುಬಿಡ್ತು, ಎಲ್ಲ ಇನ್ನೇನು ಕೊಯ್ಬೇಕು, ಕೆಂಪಗಾಗೋಯ್ತು.
ಹೋಯ್ತು. ಹ್ಮ್
ಸುಮಾರು 1-2 ಟನ್ ಕೊಯ್ದು ಬಿಸಾಕ್ತು. ಆ ಟೈಮ್ನಾಗ 400-500 ರೂಪಾಯಿ ಇತ್ತು 1 kg rate ಬಂದು.
ಹ್ಮ್.
ಆ 2 ಟನ್ ಸಿಕ್ಕಿದ್ದು ನನಗೆ 1-10 ಲಕ್ಷ ಬರೋದು. ಕನಿಷ್ಠ ಇವಾಗ 2 ಲಕ್ಷನ ಬರಲಿಲ್ಲ.
ಇನ್ನು ಹೂವಿನ ರೈತರ ಸಂಘ ಅಧ್ಯಕ್ಷ ರವೀಂದ್ರ ಮಾತನಾಡಿ, ಪ್ರಸ್ತುತ ಪಿತೃಪಕ್ಷ ಆರಂಭವಾದಾಗಲಿಂದ ಹೂ ಕೇಳೋರಿಲ್ಲ. ಸೇವಂತಿಗೆ, ಗುಲಾಬಿ 10 ರೂಪಾಯಿಗೆ ಮಾರಾಟವಾದರೆ ಚೆಂಡು ಹೂವು ತಿಪ್ಪೆಗೆ ಹಾಕಲಾಗುತ್ತಿದೆ. ಆಂಧ್ರಪ್ರದೇಶ ಸೇರಿದಂತೆ ಇತರೆ ಮಾರುಕಟ್ಟೆಗಳಲ್ಲಿ ಚಿಕ್ಕಬಳ್ಳಾಪುರದ ಹೂವಿಗೆ ಉತ್ತಮ ಬೇಡಿಕೆ ಇತ್ತು. ಆದರೆ ಈಗ ಆಂಧ್ರದಲ್ಲಿಯೂ ಹೂ ಕೇಳೋರಿಲ್ಲ. ಹೂ ಕೊಯ್ಲು ಮಾಡುವ ಕೂಲಿ, ಸಾಗಿಸುವ ಬಾಡಿಗೆಯೂ ಸಿಗುತ್ತಿಲ್ಲ. ಟನ್ಗಟ್ಟಲೆ ಹೂವು ತಿಪ್ಪೆಗೆ ಎಸೆಯಲಾಗುತ್ತಿದೆ. ಅಮಾವಾಸ್ಯೆವರೆಗೂ ಇದೇ ಸ್ಥಿತಿ ಮುಂದುವರಿಯಲಿದೆ ಎಂದು ವ್ಯಾಪಾರಸ್ಥರು ಹೇಳುತ್ತಿದ್ದಾರೆ. ಗೌರಿ ಗಣೇಶ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವೇಳೆ ರೈತರಿಗೆ ಸ್ವಲ್ಪ ಹಣ ಕೈಗೆ ಬಂತು. ಅದರ ನಂತರ ಹೂ ಬೆಳೆಗಾರನಿಗೆ ಕಣ್ಣೀರೇ ಗತಿ ಎಂಬ ಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಪಿತೃಪಕ್ಷಗಳು ಸ್ಟಾರ್ಟ್ ಆದಾಗಿಂದ ಏನು ಹೂವುಗಳ ರೇಟ್ ಬೆಲೆಗಳೇ ಇಲ್ಲ, ನಿಲ್ಲು ಆಗೋಗಿದೆ. ಗಣೇಶನ ಬಿಟ್ಟಾಗಿಂದಾನು ಅಷ್ಟೇ, ಪಿತೃಪಕ್ಷ ಸ್ಟಾರ್ಟ್ ಆಗಿಂದಾನು ಮತ್ತು ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ಯಾವುದೇ ಕಾರಣಕ್ಕೂ ಏನು ರೇಟೂ ಇಲ್ಲ. ಚಾಮಂತಿಗೆ ಬಂದ್ಬಿಟ್ಟು 10 ರೂಪಾಯಿಂದ 20 ರೂಪಾಯಿ, ರೋಸು ಹೂವು ಬಂದು 10 ರೂಪಾಯಿಂದ 20 ರೂಪಾಯಿ, ಚೆಂಡು ಹೂವು ಎಲ್ಲ ನೋ ಸೇಲ್ಸ್, ಸೇಲ್ಸೇ ಇಲ್ಲ, ಅವೆಲ್ಲ ಇತ್ತು ಆಚೆ ಬಿಸಾಕ್ತಾ ಇದೀವಿ. ಮತ್ತು ಚೆನ್ನಾಗಿರೋ ಚೆನ್ನಾಗಿರೋ ಹೂಗಳು ಮಾತ್ರ ಹೋಗ್ತಾ ಇದೆ. ಸ್ವಲ್ಪ ತ್ಯಾವ ಇರೋದು ಅಂತ ಇಂಥವೆಲ್ಲ ಎಲ್ಲೂ ಹೋಗ್ತಾನೆ ಇಲ್ಲ, ಎಲ್ಲ ಹೆಚ್ಚೆ ಆಚೆ ಕಡೆ ಬಿಸಾಕ್ಬಿಟ್ಟು ರೈತರಿಗೆ ಬ್ಯಾಗು 100 ರೂಪಾಯಿ 200 ರೂಪಾಯಿ ಕೊಟ್ಬಿಟ್ಟು ನಾವೇ ಆಚೆ ಕಡೆ ಬಿಸಾಕ್ಬಿಟ್ಟು ಕಳಿಸ್ಬಿಡ್ತಾ ಇದೀವಿ. ನಾವು ಆಚೆ ಕಡೆ ಎಲ್ಲನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಈ ಟೈಮಲ್ಲಿ ಪಿತೃಪಕ್ಷಗಳು ಅಂತ ಹೇಳಿ ಹೈದರಾಬಾದು, ವಿಜಯವಾಡ, ಮತ್ತು ರಾಜಮಂಡ್ರಿ ಮತ್ತು ಗೌರಿಬಿದನೂರು, ಮಂಚೇನಹಳ್ಳಿ ಈ ಥರ ಯಾವ ಕಡೆ ಈ ಕಡೆ ಎಲ್ಲ ಬೆಂಗಳೂರು ಈ ಕಡೆ ಎಲ್ಲ ಕಳಿಸ್ತಾ ಇರ್ತೀವಿ. ಆದರೆ ಅವರು ಕೂಡ ಏನು ಸೇಲ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕಳಿಸಿರೋ ಹೂಗಳು ಎತ್ತಿ ಆಚೆ ಬಿಸಾಕ್ಬಿಟ್ಟು ವಾಟ್ಸಪ್ಪಲ್ಲಿ ಕಳ್ಸಾರಣ, ಬಾಡಿಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಆಚೆ ಬಿಸಾಕ್ತಾ ಇದ್ದಾರಂತೆ. ಯಾವುದೇ ಕಾರಣಕ್ಕೂ ರೇಟ್ ಮಾತ್ರ ಇವಾಗ ಪಿತೃಪಕ್ಷ ಆಗೋವರೆಗೂ ರೇಟ್ ಇರೋದೇ ಇಲ್ಲ. ಆದರೆ ರೈತರಿಗಂತೂ ತುಂಬ ನಷ್ಟ ಆಗ್ತಾ ಇದೆ. ಯಾಕೆಂದರೆ ಅವ್ರಿಗೆ ಕೂಲಿ ಕೊಯ್ಯೋದಕ್ಕೆ ಕೊಯ್ಯೋ ಕೊಡಬೇಕು ಮತ್ತು ಅಲ್ಲಿಂದ ಎತ್ಕೊಂಡ್ಬರೋದಕ್ಕೆ ಪೆರೇಸಂದ್ರ, ಬಾಗೇಪಲ್ಲಿ ಈ ಕಡೆಯಿಂದ ಎಲ್ಲ ಬರ್ತಾರೆ. ಅವ್ರಿಗೆಲ್ಲ ಇದು ಬಾಡಿಗೆ ದುಡ್ಡು ಕೂಡ ಬರ್ತಾ ಇಲ್ಲ. ಅವ್ರು ನಾವು 150 ಏನೋ ಕೊಟ್ಬಿಟ್ಟು ಬಾಡಿಗೆ ಇದು ಪೆಟ್ರೋಲ್ ದುಡ್ಡು ಕಟ್ಬಿಟ್ಟು ಕಳಿಸ್ಬಿಡ್ತಾ ಇದ್ದೀವಿ. ನಾವು ಎತ್ತು ಆಚೆ ಬಿಸಾಕ್ತಾ ಇದ್ದೀವಿ, ಎಲ್ಲರ ತೋಟಗಳಿಗೆ ಅಲ್ಲಿ ಇಲ್ಲಿ ತಗೊಂಡೋಗಿ ಹಾಕ್ತಾ ಇದ್ದೀವಿ. ಮತ್ತು ಇಲ್ಲಿ ಆಚೆ ಕಡೆನೇ ಸುಮಾರು ಟನ್ನುಗಳು ಟನ್ನುಗಳು ಆಚೆ ಬಿಸಾಕ್ತಾ ಇದ್ದೀವಿ. ಮತ್ತು ವರ್ತಕರಿಗೂ ಕೂಡ ಇವಾಗ ಏನು ವ್ಯಾಪಾರ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಯಾರೂ ಬರ್ತಾ ಇಲ್ಲ. ನಾವೇ ಬಲವಂತ ಮಾಡಿ ಕಳಿಸ್ರೇನು ಕೂಡ ಯಾವುದು ಬರ್ತಾ ಇಲ್ಲ. ಅದಕ್ಕೆ ರೈತರಿಗೂ ವರ್ತಕರಿಗೂ ಯಾರಿಗೂ ಕೂಡ ಈ 15 ದಿವಸ ಮಾತ್ರ ಏನೇ ಹೂಗಳು ರೇಟ್ ಬೆಲೆ ಇಲ್ದಿದ್ದಕ್ಕೆ ಎಲ್ಲರಿಗೂ ನಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭ ತಿಳ್ತಾ ಇದೆ. ಅದರಲ್ಲಿ ಮಳೆ ಬೇರೆ ಬಿಡ್ತಾ ಇದೆ. ಮತ್ತು ಮೊದಲು ಒಂದು ಸ್ವಲ್ಪ ಸುಮಾರು ದಿವಸ 15 ದಿವಸ 20 ದಿವಸ ಒಂದು ತಿಂಗಳವರೆಗೂ ಮಳೆಗಳ ಬೆಲೆ ಬಂದು ಅವಾಗಲೂ ಸ್ವಲ್ಪ ಲಾಸ್ ಆಯಿತು. ಸ್ವಲ್ಪ ಬೆಳೆದಿರೋವ್ರಿಗೆ ಸುಮಾರು ಗಣೇಶ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಕಾಸಾಯಿತು. ಮತ್ತು ಇವಾಗಂತೂ ತುಂಬ ಲಾಸ್ ಆಗ್ತೈತೆ. ಮತ್ತು ಇನ್ನು ಈ 15 ದಿವಸ ಅಮಾವಾಸ್ಯೆಯಿಂದ ಆಗೋದ್ಮೇಲೆ ದಸರಾ ಹಬ್ಬ ಮತ್ತು ಅಮಾವಾಸ್ಯೆ ಹಬ್ಬ ಇವೆಲ್ಲ ಬರ್ತೈತೆ, ದೀಪಾವಳಿ ಹಬ್ಬ, ಅವಾಗೆಲ್ಲ ಸ್ವಲ್ಪ ಏನೋ ಕಾಸಾಗ್ಬೋದು. ಸಬ್ಬಿ ಚಿಕ್ಕ ಮಳೆ ಇಲ್ದ ಇದ್ದರೆ ಪರವಾಗಿಲ್ಲ ಅನ್ನಿಸ್ತೈತೆ.
ಒಟ್ಟಿನಲ್ಲಿ ಜಿಲ್ಲೆಯ ಹೂವು, ಹಣ್ಣು, ತರಕಾರಿ ರೈತರ ಪಾಡು ತೀವ್ರ ಹದಗೆಟ್ಟಿದ್ದು, ಸರ್ಕಾರ ತೋಟಗಾರಿಕಾ ರೈತರಿಗೆ ಯಾವುದೇ ರೀತಿಯ ಪರಿಹಾರ ನೀಡುತ್ತಿಲ್ಲ ಎಂಬ ಅಸಮಾಧಾನ ರೈತರಲ್ಲಿದೆ. ಆದರೆ ಪ್ರಸ್ತುತ ಸರ್ಕಾರದ ಬಳಿ ಹಣವೇ ಇಲ್ಲದಿರುವಾಗ ತೋಟಗಾರಿಕಾ ರೈತರ ನೆರವಿಗೆ ಧಾವಿಸುವ ಯಾವುದೇ ಸೂಚನೆಗಳೂ ಇಲ್ಲವಾಗಿದ್ದು, ರೈತರ ಸಂಕಷ್ಟಕ್ಕೆ ನೆರವಾಗುವವರೇ ಇಲ್ಲದೆ ಮತ್ತಷ್ಟು ಸಂಕಷ್ಟ ಎದುರಿಸುವಂತಾಗಿದೆ. Towdanahalli Ramesh, CTV news, Chikkaballapur.